ಹೋಟೆಲ್ಲು, ಶಾಪ್ ಅಲ್ಲೆಲ್ಲ ಹೋಗ್ತೀವಿ, ಪ್ಲಾಸ್ಟಿಕ್ ಕವರ್ಸಲ್ಲಿ ನಮಗೆ ಹಾಕ್ಕೊಡ್ತಾರೆ. ಆವಾಗ ಕಾರ್ಪೊರೇಷನ್ಸ್ ಅವರು ಬಂದುಬಿಟ್ಟು ಅವರಿಗೆ ಅಂಗಡಿ ರೈಡ್ ಮಾಡ್ತಾರೆ, ಇಲ್ಲ ಶಾಪ್ ಕ್ಲೋಸ್ ಮಾಡ್ತಾರೆ, ಮತ್ತು ಫೈನ್ ಹಾಕೋ ಚಾನ್ಸಸ್ ಕೂಡ ಇರುತ್ತೆ. ಸರ್, ನಿಮ್ಗೆ ಅನ್ಸ್ಬೋದು ಪ್ಲಾಸ್ಟಿಕ್ಕಿಗೂ ಮತ್ತು ನಮ್ಮ ಬಯೋಡಿಗ್ರೇಡಬಲ್ ಬ್ಯಾಗ್ಸ್ಗೂ ಏನು ಡಿಫ್ರೆನ್ಸ್ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇವಾಗ ನಾನೇ ತೋರಿಸ್ತೀನಿ. ಇದು ಬಂದ್ಬಿಟ್ಟು ನಮ್ಮ ಬಯೋಡಿಗ್ರೇಡಬಲ್ ಬ್ಯಾಗ್ಸು ಮತ್ತು ಇದು ಪ್ಲಾಸ್ಟಿಕ್ ಬ್ಯಾಗ್ಸು. ಬ್ಯಾಗ್ಸ್ನ ಪೀಸಸ್ನ ನಾನು ಈ ಡೈಕ್ಲೋರೋಮೀಥೇನಲ್ಲಿ ಹಾಕ್ತಾ ಇದ್ದೀನಿ. ಹೌದು ನೋಡಿ, ಈ ಪ್ಲಾಸ್ಟಿಕ್ ಬ್ಯಾಗು ಇದರಲ್ಲಿ ಕರಗ್ತಾ ಇಲ್ಲ. ಓಕೆ, ಅದೇ ರೀತಿ ನಮ್ಮ ಬ್ಯಾಗ್ಸ್ ಕೂಡ ಹಾಕ್ತಾ ಇದ್ದೀನಿ ಇದರಲ್ಲಿ. ನೋಡಿ, ಇದು ಆಲ್ರೆಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಪೀಸ್ ಪೀಸ್ ಆಗಿ ಆಲ್ರೆಡಿ ಕರ್ಗೆ ಹೋಯ್ತು. ಬಟ್ ಪ್ಲಾಸ್ಟಿಕ್ ಇನ್ನೂ ಹಾಗೆ ಇದೆ. ಹೌದು, ಇದೇ ರೀತಿ ಮಣ್ಣಲ್ಲಿ ಕೂಡ 180 ಡೇಸಲ್ಲೇ ಕರ್ಗೋಗುತ್ತೆ, ಗೊಬ್ಬರ ಥರ ಆಗುತ್ತೆ. ಅದೇ ರೀತಿ ನಾವು ಪ್ಲಾಸ್ಟಿಕ್ನ ಬಿಟ್ಟು ನಮ್ಮ ಬಯೋಡಿಗ್ರೇಡಬಲ್ ಬ್ಯಾಗ್ಸ್ ಯೂಸ್ ಮಾಡೋದ್ರಿಂದ ಯಾವುದೇ ಕಾರ್ಪೊರೇಷನವ್ರು ಬಂದು ಬ್ಯಾನ್ ಮಾಡೋದಿಲ್ಲ, ರೈಡ್ ಮಾಡೋದಿಲ್ಲ, ಯಾವುದೇ ಫೈನ್ ಕೂಡ ನಿಮ್ಗೆ ಬೀಳೋದಿಲ್ಲ. ಆ ಪ್ಲಾಸ್ಟಿಕ್ ಬ್ಯಾಗ್ಸಿಗೆ ಏನು ಪ್ರೈಸಸ್ ಸಿಗುತ್ತೋ ಅದೇ ಪ್ರೈಸಸಲ್ಲೇ ನಮ್ಮ ಬ್ಯಾಗ್ಸ್ ಕೂಡ ಸಿಗುತ್ತೆ. ಇದು Biogreen ಬಯೋಟೆಕ್ ಕಂಪ್ನಿ ಅಂತ ಹೇಳ್ಬಿಟ್ಟು ಈ 2018ರಲ್ಲಿ ಇವಾಗ ಪ್ಲಾಸ್ಟಿಕ್ ಬ್ಯಾನ್ ಆಯಿತು. ಸೊ ಪ್ಲಾಸ್ಟಿಕ್ ಬ್ಯಾನ್ ಆದಾಗಿಂದ ಜನರಿಗೆ ಒಂದು ಪ್ರಶ್ನೆ ಬರುತ್ತೆ, ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ, ಇದ್ರ ನೆಕ್ಸ್ಟು ನಾವು ಯಾವುದನ್ನು ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಇದಾದಮೇಲೆ ಬಟ್ಟೆ ಬ್ಯಾಗ್ಸು ಅದು ಇದು ಎಲ್ಲ ಬರ್ತಾನೆ ಇರುತ್ತೆ. ಬಟ್ ಅದು ಇವಾಗ ನಾವು ಒಂದು ಸ್ಟೇಷ್ನರಿ ಎಲ್ಲಾದರೂ ಹೋದರೆ ಅವರು ಆ ಬಟ್ಟೆ ಬ್ಯಾಗಿಗೆ 5 ರುಪೀಸ್ 10 ರುಪೀಸ್ ಚಾರ್ಜ್ ಮಾಡ್ತಾರೆ. ಆವಾಗ ಜನರು ರೆಡಿ ಇರಲ್ಲ ಅದು ಅಮೌಂಟು ಚಾರ್ಜ್ ಪೇ ಮಾಡೋದಕ್ಕೆ. ಸೊ ಅದ್ರ ಬದಲಿಗೆ ನಾವು ಏನಂತ ಮಾಡಿದ್ದೀವಿ, ಬಯೋಡಿಗ್ರೇಡಬಲ್ ಪ್ರಾಡಕ್ಟ್ಸ್ ಅಂತ ತೊಗೊಂಬಂದ್ವಿ. ನಮ್ಮ ಕಂಪ್ನಿನೇ ಮೊದಲು ಇಂಡಿಯಾಲ್ಲಿ ಫಸ್ಟು ಈ ಪ್ರಾಡಕ್ಟ್ಸ್ನ ಪ್ರೊವೈಡ್ ಮಾಡ್ತಾ ಇರೋದು. ಈ ನಮ್ಮ ಸ್ಟೇಟ್ ಅಲ್ಲದೆ ಬೇರೆ ಕಂಟ್ರಿಗಳಿಗೆ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ. 8 ಇಯರ್ಸಿಂದ ನಮ್ಮ ಕಂಪ್ನಿ ತುಂಬ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ನಮ್ಮ ಸ್ಟೇಟ್ ಅಲ್ಲದೆ ಇರೋ ಬೇರೆ ಸ್ಟೇಟು ಮತ್ತು ಬೇರೆ ಕಂಟ್ರಿ ಕೂಡ ನಾವು ಸಪ್ಲೈ ಮಾಡ್ತಾ ಇದ್ದೀವಿ. ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿರೋರು ಏನು ಹೇಳ್ತಾರೆ ಅಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಬಗ್ಗೆ ಎಲ್ಲ ಹೇಳ್ತಾರೆ. ಅವರು ಯೂಸ್ ಮಾಡಿ ಆದಮೇಲೆ ಇನ್ನೂ ಒಬ್ರಿಗೂ ರೆಫರ್ ಮಾಡ್ತಾರೆ. ಅವ್ರ ಸುತ್ತಮುತ್ತ ಇರೋರ್ಗಿರ್ಬೋದು, ಅವ್ರ ಕೊಲೀಗ್ಸ್, ಫ್ರೆಂಡ್ಸ್ ಎಲ್ರಿಗೂ ರೆಫರ್ ಮಾಡಿದ್ದಾರೆ. ಅವರು ಕೂಡ ನಮ್ಮ ಹತ್ರನೇ ಬ್ಯಾಗ್ಸ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಅವ್ರ ರಿವ್ಯೂಸ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಸಕ್ಸಸ್ಫುಲ್ಲಾಗಿ ರನ್ ಆಗ್ತಾ ಇದೆ ನಮ್ಮ ಪ್ರಾಡಕ್ಟ್ಸ್ ಕೂಡ ಆ್ಯಂಡ್ ನಮ್ಮ ಕಂಪ್ನಿ ಕೂಡ. ಫಾರ್ ಎಕ್ಸಾಂಪಲ್, ನೀವು ರೋಡಲ್ಲಿ ಹೋಗೋವಾಗ ಒಂದು ಬ್ಯಾಗಲ್ಲಿ ಕಸನ ಹಾಕಿಬಿಟ್ಟು ಬಿಸಾಕಿರ್ತಾರೆ. ಅದನ್ನು ಹಸುನೋ ಮತ್ತೆ ಯಾವುದೋ ಒಂದು ಪ್ರಾಣಿ ಅದರಲ್ಲಿರೋ ಫುಡ್ಡನ್ನ ತಿನ್ನೋದಿಕ್ಕಂತ ಹೋಗ್ಬಿಟ್ಟು ಅದ್ರ ಜೊತೆ ಕವರ್ ಕೂಡ ತಿನ್ನುತ್ತೆ. ಆ ಕವರ್ ತಿಂದಮೇಲೆ 99% ಪ್ರಾಣಿಗಳು ಸತ್ತೋಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಆಗೋದ್ರಿಂದನೇ ಸರ್ಕಾರ ಬಂದ್ಬಿಟ್ಟು ಪ್ಲಾಸ್ಟಿಕ್ನ ಬ್ಯಾನ್ ಮಾಡಿದೆ. ಸೊ ಈ ಪ್ಲಾಸ್ಟಿಕ್ ಬ್ಯಾನ್ ಆದಮೇಲೆ ಉಟ್ಕೊಂಡಿದ್ದೆ ನಮ್ಮ Biogreen ಬ್ಯಾಗ್ಸ್ ಅಂತ ಹೇಳಿಬಿಟ್ಟು. ಸೊ ಇದನ್ನು ಹಸುಗಳೇನಾದರೂ ತಿಂದರೆ, ಪ್ಲಾಸ್ಟಿಕ್ ತಿಂದರೆ ಸತ್ತೋಗುತ್ತೆ ಹಸುಗಳೆಲ್ಲ. ಬಟ್ ನಮ್ಮ ಬ್ಯಾಗ್ಸ್ನ ತಿಂದರೆ ಹಸುಗಳು ಸತ್ತೋಗಲ್ಲ. ಹಸುಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಯಾವುದಕ್ಕೂ ಏನೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಯಾಕಂದರೆ ಇದು ಬಂದ್ಬಿಟ್ಟು ನಮ್ಮದು ಪ್ರಾಡಕ್ಟ್ ಪ್ರೊಡ್ಯೂಸ್ ಆಗೋದು ಕಬ್ಬು ಮತ್ತು ಮೆಕ್ಕೆಜೋಳದಿಂದ. ಈ ಕಬ್ಬು ಮತ್ತು ಮೆಕ್ಕೆಜೋಳ ಇದು ನಮ್ಮ ಪ್ರತಿನಿತ್ಯದ ಫುಡ್ಡಲ್ಲಿ ಇದ್ದೇ ಇರುತ್ತೆ. ಈ ಕಬ್ಬು ಮತ್ತು ಮೆಕ್ಕೆಜೋಳದಿಂದ ಈ ಥರ ಗ್ರ್ಯಾನ್ಯೂಲ್ಸ್ನ ಮಾಡಿಬಿಟ್ಟು ಈ ಗ್ರ್ಯಾನ್ಯೂಲ್ಸ್ನಿಂದ ಈ ಥರ ಕವರ್ಸ್ನ ಪ್ರಿಪೇರ್ ಮಾಡ್ತೀವಿ ಸರ್. ನಮ್ಮಲ್ಲಿ carry bags, grocery bag, garbage bags ಎಲ್ಲ ಸಿಗುತ್ತೆ ಸರ್. ಕ್ಯಾರಿ ಬ್ಯಾಗ್ಸಲ್ಲಿ ಬಂದುಬಿಟ್ಟು ಕೆಪಾಸಿಟಿ 1 kgಯಿಂದ 10 kgವರೆಗೂ ಸಿಗುತ್ತೆ. ಈವನ್ ಗ್ರೋಸರಿ ಬ್ಯಾಗಲ್ಲಿ ಕೂಡ ಅಷ್ಟೇ. ಗಾರ್ಬೇಜ್ ಬ್ಯಾಗಲ್ಲಿ ಅಪ್ ಟು 15 kg ಕೆಪಾಸಿಟಿವರೆಗೂ ಸಿಗುತ್ತೆ. ಸೊ ನಮ್ಮ ಕ್ಯಾರಿ ಬ್ಯಾಗಲ್ಲಿ ತುಂಬ ವೆರೈಟಿ ಸೈಜಸ್ ಕೂಡ ಇದೆ. ಈವನ್ ಗ್ರಾಸರಿ ಬ್ಯಾಗಲ್ಲಿ ಕೂಡ ಸಿಗುತ್ತೆ, ಗಾರ್ಬೇಜ್ ಬ್ಯಾಗಲ್ಲಿ ಕೂಡ ಸಿಗುತ್ತೆ ಸರ್. ನಿಮ್ಮದೇ ಹೋಟೆಲ್ ನೇಮ್, ಶಾಪ್ಸ್ ನೇಮ್ ಏನಾದರೂ ಬೇಕು ಅಂದರೆ ನಾವು ಅದನ್ನು ಪ್ರಿಂಟ್ ಮಾಡಿ ಕೂಡ ಕೊಡ್ತೀವಿ. ಪ್ಲಾಸ್ಟಿಕ್ ಬ್ಯಾಗಲ್ಲಿ ಏನಾಗುತ್ತೆ, ಬ್ಯಾಗ್ ಒಂದು ಕಡೆ ತೊಗೊಂಡು ಪ್ರಿಂಟ್ ಒಂದು ಕಡೆ ಹಾಕ್ಸ್ಕೊತೀರ. ಬಟ್ ನಮ್ಮಲ್ಲಿ ಆ ಥರ ಇರಲ್ಲ. ಬ್ಯಾಗ್ಸು ನಾವೇ ಸಪ್ಲೈ ಮಾಡ್ತೀವಿ, ಪ್ರಿಂಟು ಕೂಡ ನಾವೇ ಹಾಕ್ಸ್ಕೊಡ್ತೀವಿ ಸರ್. ಮತ್ತು ನಿಮಗೆ ಓವರಾಲ್ ಇಂಡಿಯಾ ಡೆಲಿವರಿ ಕೂಡ ಇರುತ್ತೆ ಸರ್. ಸರ್, ಇದು ಪ್ರೈಸ್ ಅಂತ ಬಂದರೆ ನೀವು ಬಟ್ಟೆ ಬ್ಯಾಗಿಗೆ 5 ರೂಪಾಯಿ, 10 ರೂಪಾಯಿ ಚಾರ್ಜಸ್ ಮಾಡ್ತಾರೆ. ಆವಾಗ ಶಾಪವ್ರ ಜೊತೆ ಕಸ್ಟಮರ್ಗೂ ಕಿರಿಕಾಗುತ್ತೆ, ಕಸ್ಟಮರ್ಗೂ ಹೆವಿ ಅನಿಸುತ್ತೆ ಚಾರ್ಜಬಲ್ ಬ್ಯಾಗ್ಸ್ ಬಂದುಬಿಟ್ರೆ. ಬಟ್ ನಮ್ಮದು ಪ್ರೈಸ್ ಕಂಪೇರ್ ಮಾಡಿದ್ರೆ ಪ್ಲಾಸ್ಟಿಕ್ ಬ್ಯಾಗ್ಸಿಗೆ ಏನು ಪ್ರೈಸಸ್ ಸಿಗುತ್ತೋ ಅದೇ ಪ್ರೈಸಸಲ್ಲೇ ನಮ್ಮ ಬ್ಯಾಗ್ಸ್ ಕೂಡ ಸಿಗುತ್ತೆ ಸರ್. ಇದು ನಮ್ಮದು ಮಿನಿಮಮ್ ಆರ್ಡರ್ ವ್ಯಾಲ್ಯೂ ಬಂದುಬಿಟ್ಟು 200 ರುಪೀಸ್ ಇರುತ್ತೆ. ಸೊ ನೀವು ಆರ್ಡರ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡ್ಬೋದು, ಇಲ್ಲ ನಮ್ಮ ವೆಬ್ಸೈಟಲ್ಲಿ ಹೋಗಿ ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು. ಮತ್ತು ನಿಮಗೆ ಕಸ್ಟಮೈಸ್ಡ್ ಪ್ರಿಂಟ್ ಕೂಡ ಹಾಕ್ಕೊಟ್ಟಿರ್ತೀವಿ. ಏನಪ್ಪ ಅಂದರೆ ಇವಾಗ ನಿಮ್ಮ ಹೆಸರಲ್ಲಿ ಬೇಕು, ನಿಮ್ಮ ಹೋಟೆಲ್ ಹೆಸರಲ್ಲಿ ಬೇಕು, ಅಥವಾ ನಿಮ್ದು ಯಾವುದೇ ರೀತಿ ಶಾಪ್ ಹೆಸರಲ್ಲಿ ನಿಮಗೆ ಬ್ಯಾಗ್ಸ್ ಬೇಕು ಅಂದರೆ ಅದು ಕೂಡ ನಾವು ಪ್ರೊವೈಡ್ ಮಾಡ್ತೀವಿ ಸರ್. ನಿಮ್ಗೆ ಅನ್ಸ್ಬೋದು ಪ್ಲಾಸ್ಟಿಕ್ಕಿಗೂ ಮತ್ತು ನಮ್ಮ ಬಯೋಡಿಗ್ರೇಡಬಲ್ ಬ್ಯಾಗ್ಸ್ಗೂ ಏನು ಡಿಫ್ರೆನ್ಸ್ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇವಾಗ ನಾನೇ ತೋರಿಸ್ತೀನಿ. ಇದು ಬಂದುಬಿಟ್ಟು ನಮ್ಮ ಬಯೋಡಿಗ್ರೇಡಬಲ್ ಬ್ಯಾಗ್ಸು ಮತ್ತು ಇದು ಪ್ಲಾಸ್ಟಿಕ್ ಬ್ಯಾಗ್ಸು. ಸೊ ಈ ಎರಡು ಪ್ಲಾಸ್ಟಿಕ್ ಬ್ಯಾಗ್ಸು ಮತ್ತು ಬಯೋಡಿಗ್ರೇಡಬಲ್ ಬ್ಯಾಗ್ಸ್ನ ಪೀಸಸ್ನ ನಾನು ಈ ಡೈಕ್ಲೋರೋಮೀಥೇನಲ್ಲಿ ಹಾಕ್ತಾ ಇದ್ದೀನಿ. ಸಾರಿ, ಸೊ ಇದರಲ್ಲಿ ನಾನು ಪ್ಲಾಸ್ಟಿಕ್ ಬ್ಯಾಗ್ನ ಹಾಕ್ತಾ ಇದ್ದೀನಿ.
ಇದು ಪ್ಲಾಸ್ಟಿಕ್ಕು.
ಹಾಂ ಹೌದು, ನೋಡಿ, ಈ ಪ್ಲಾಸ್ಟಿಕ್ ಬ್ಯಾಗು ಇದರಲ್ಲಿ ಕರಗ್ತಾ ಇಲ್ಲ.
ಓಕೆ.
ಓಕೆ, ಅದೇ ರೀತಿ ನಮ್ಮ ಬ್ಯಾಗ್ಸ್ ಕೂಡ ಹಾಕ್ತಾ ಇದ್ದೀನಿ ಇದರಲ್ಲಿ. ನೋಡಿ, ಇದು ಆಲ್ರೆಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಪೀಸ್ ಪೀಸ್ ಆಗಿ ಆಲ್ರೆಡಿ ಕರಗೇ ಹೋಯ್ತು. ಬಟ್ ಪ್ಲಾಸ್ಟಿಕ್ ಇನ್ನೂ ಹಾಗೆ ಇದೆ
ಹೌದು, ಮೇಲ್ಗಡೆ ಐತೆ.
ನೋಡಿ.
ಈ ಥರ ಡಿವೈಡ್ ಆಗಿದೆ.
ಪ್ಲಾಸ್ಟಿಕ್ ಬ್ಯಾಗು ನಿಮಗೆ ಬಯೋಡಿಗ್ರೇಡಬಲ್ ಆಗಲ್ಲ, ಕಂಪೋಸ್ಟ್ ಆಗಲ್ಲ. ಬಟ್ ನಮ್ಮ ಬ್ಯಾಗ್ಸ್ ನೋಡಿ ಫುಲ್ಲಿ ಕಂಪೋಸ್ಟ್ ಆಗಿದೆ ಆಲ್ರೆಡಿ. ಹೌದು, ಇದೇ ರೀತಿ ಮಣ್ಣಲ್ಲಿ ಕೂಡ 180 ಡೇಸಲ್ಲೇ ಕರ್ಗೋಗುತ್ತೆ, ಗೊಬ್ಬರ ಥರ ಆಗುತ್ತೆ.